ನಮ್ಮ ಈ ವ್ಯೂವರ್ಸ್ ಒಬ್ಬರು ಒಂದು ಕಮೆಂಟ್ ಹಾಕಿದ್ದಾರೆ ಸ್ನೇಹಿತರೆ, ಏನಂತ ಹೇಳಿ, sir agreement of sale and register G P A ಮಾಡಿದ್ದೀನಿ ಆ್ಯಂಡ್ ಇ ಸಿ ನನ್ನ ಹೆಸರಿಗೆ ಬರ್ತಾ ಇದೆ, ಈಗ ನಾವು ಖಾತಾಗೆ ಅಪ್ಲೈ ಮಾಡ್ಬೋದಾ ಸರ್ ಅಂತ ಹೇಳಿ ಒಂದು ಕ್ವಶನ್ ಮಾಡಿದ್ದಾರೆ. ಸ್ನೇಹಿತರೆ, ನೀವು ಏನಾದ್ರು ಒಂದು ಸೇಲ್ ಅಗ್ರಿಮೆಂಟ್ ಮಾಡಿದರೆ ಅದನ್ನು ನೀವು ಕ್ಯಾನ್ಸಲೇಷನ್ ಮಾಡ್ಕೋಬೇಕಾಗತ್ತೆ. ಒಂದು ವೇಳೆ ಟೈಮ್ ಬಾರ್ ಮುಗ್ದೋಗಿದ್ರೆ ಅಥವಾ ಟೈಮಿಂಗ್ಸ್ ಒಳಗಾಗಿ ಅವರು ಬಂದು ರಿಜಿಸ್ಟ್ರೇಷನ್ ಮಾಡಿಕೊಟ್ಟಿಲ್ಲ ಅಂದರೆ ಒಂದು ನೋಟಿಸನ್ನು ಕೊಟ್ಟು ಸೇಲ್ ಅಗ್ರಿಮೆಂಟನ್ನು ಕ್ಯಾನ್ಸಲ್ ಮಾಡ್ಕೋಬೇಕಾಗತ್ತೆ. ಒಂದು ವೇಳೆ ರಿಜಿಸ್ಟರ್ ಜಿ ಪಿ ಎ ಮಾಡಿಕೊಟ್ಟಿದ್ರೆ ರಿಜಿಸ್ಟರ್ ಜಿ ಪಿ ಎಲ್ಲಿ ವಿತ್ ಸೇಲ್ ಅಂತ ಏನಾರು ಮಾಡಿದರೆ ಖಂಡಿತವಾಗ್ಲೂ ನೀವು ಆ ಅದನ್ನು ಮತ್ತೆ ಖಾತೆಯನ್ನು ನೀವು ಪಡ್ಕೊಳ್ಳೋಕ್ಕಾಗೋದಿಲ್ಲ. ಆ ಏನು ಜಿ ಪಿ ಎ ಮಾಡಿದ್ರೋ ಜಿ ಪಿ ಎನ ಇಬ್ಬರು ಪಕ್ಷಕಾರರು ಒಪ್ಪಿ ಕ್ಯಾನ್ಸಲೇಷನ್ ಮಾಡ್ಕೊಂಡ ನಂತರದಲ್ಲೇ ನೀವು ಮುಂದಿನ ಕೆಲಸನ ಮಾಡ್ಬೋದು. ಒಂದು ವೇಳೆ ಜಿ ಪಿ ಎ ಮಾಡಿಕೊಟ್ಟವನು ಏನಾದ್ರು ಜಿ ಪಿ ಎ ಕ್ಯಾನ್ಸಲ್ ಮಾ ಒಪ್ಕೊಳ್ಳಿಲ್ಲ ಅಂದರೆ ವಿತ್ ಸೇಲ್, ಯಾಕಂದರೆ ಅವನು ಆ with sale G P A ಮಾಡ್ಕೊಂಡಿದ್ದಾನೆ ಅಂತ ಹೇಳಿದ್ಮೇಲೆ ಸಂಪೂರ್ಣವಾದ ಹಣವನ್ನು ಪಾವತಿ ಮಾಡಿಯೇ ಒಂದು ವಿತ್ ಸೇಲ್ ಜಿ ಪಿ ಎನ ಮಾಡಿಕೊಟ್ಟಿರ್ತಾನೆ. ಯಾವುದೋ ಕಾರಣಕ್ಕೆ ರಿಜಿಸ್ಟ್ರೇಷನ್ ಆಗ್ತಾ ಇರಲಿಲ್ವೇನೋ ಅಥವಾ ಅವನೇನೋ ರಿಯಲ್ ಎಸ್ಟೇಟ್ ಉದ್ಯಮಿಯಾಗಿ ಬೇರೆ ಯಾರೋ ಬೈಯರ್ಗೆ ಒಂದು ಸೇಲ್ ಮಾಡೋಕ್ಕೋಸ್ಕರ ಒಂದು ರಿಜಿಸ್ಟರ್ ಜಿ ಪಿ ಎ ಮಾಡ್ಕೊಂಡಿರ್ಬೋದು. ಹಾಗಂತ ಈ ಸಿಲಿ ನಿಮ್ಮ ಹೆಸರು ಬರ್ತಾ ಇದೆ ಅನ್ನೋ ಮಾತ್ರಕ್ಕೆ ನೀವು ಖಾತೆ ಚೇಂಜ್ ಮಾಡೋಕೆ ಬರೋದಿಲ್ಲ. ಏನು sale agreement G P A ಏನಿದೆ ಅದೆಲ್ಲ ಕ್ಯಾನ್ಸಲೇಷನ್ ಮಾಡ್ಕೊಂಡ ನಂತರನೇ ನೀವು ನೀವು ಮುಂದೆ ಇನ್ನ ಕೆಲಸ ಮಾಡ್ಬೋದು. ಅಥವಾ ಇಲ್ಲ ಅಂತ ಹೇಳಿದ್ರೆ ಯಾರು ಜಿ ಪಿ ಎ ಹೋಲ್ಡರ್ ಇರ್ತಾರೆ ಅವರೇ ಅದರ ಸಂಪೂರ್ಣ ವ್ಯವಹಾರನ ನೋಡ್ಕೊಳ್ಳೋಕ್ಕೆ ಅಧಿಕಾರನ ಹೊಂದಿರ್ತಾರೆ ಅಂತ ಹೇಳ್ಬೋದು ಸ್ನೇಹಿತರೆ. Thank you.